ನಮಸ್ಕಾರ ವೀಕ್ಷಕರೇ, ಕೇಂದ್ರ ಸರ್ಕಾರದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರದ ಒಂದು ನೂರ ಮೂರು. ಇದರಲ್ಲಿರ್ತಕ್ಕಂತಹ ಹುದ್ದೆಗಳನ್ನು ನೋಡೋದಾದರೆ ಜೂನಿಯರ್ ಇಂಜಿನಿಯರ್ ಹುದ್ದೆಗಳಾಗಿರಬಹುದು, ಅಸಿಸ್ಟೆಂಟ್ ಗ್ರೇಡ್ ಟು ಹುದ್ದೆಗಳು, ಅದೇ ರೀತಿ ಅಸಿಸ್ಟೆಂಟ್ ಗ್ರೇಡ್ ತ್ರೀ ಹುದ್ದೆಗಳು, ಸ್ಟೆನೋಗ್ರಾಫರ್ ಗ್ರೇಡ್ ಟು, ಅದೇ ರೀತಿ ಹಿಂದಿ ಟೈಪಿಸ್ಟ್, ಈ ಎಲ್ಲ ಹುದ್ದೆಗಳಿಗೆ ಈ ಒಂದು ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಇನ್ನು ವಿದ್ಯಾರ್ಹತೆಯನ್ನು ಗಮನಿಸುವುದಾದರೆ ಏನು ಈ ಜೂನಿಯರ್ ಇಂಜಿನಿಯರ್ ಇದ್ದಾರೆ, ಈ ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ವಿದ್ಯಾರ್ಹತೆ ಈ ರೀತಿಯಾಗಿದೆ. ಜೂನಿಯರ್ ಇಂಜಿನಿಯರ್ ಸಿವಿಲ್ ಇಂಜಿನಿಯರಿಂಗ್ ಹುದ್ದೆಗಳಿಗೆ degree in civil engineering or diploma in civil engineering with one year experience ಅಂತ ಕೇಳಿದ್ದಾರೆ ಸ್ನೇಹಿತರೆ. ಒಂದು ವರ್ಷದ ಎಕ್ಸ್ಪೀರಿಯನ್ಸ್ ಹೊಂದಿರತಕ್ಕಂತಹ ಸಿವಿಲ್ ಇಂಜಿನಿಯರ್ ಅಥವಾ ಡಿಪ್ಲೊಮೊ ಸಿವಿಲ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ಅನ್ನುವ ಹುದ್ದೆಗಳಿಗೆ ವಿದ್ಯಾರ್ಹತೆ ಈ ರೀತಿಯಾಗಿದೆ. Degree in electrical engineering or mechanical engineering or diploma in electrical engineering or mechanical engineering with one year experience in the case of diploma holders only ಅಂತ ಇದೆ ಸ್ನೇಹಿತರೆ. ಈ ಒಂದು ವಿದ್ಯಾರ್ಥಿಯನ್ನ ಹೊಂದಿರತಕ್ಕಂಥವರು ಈ ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಸ್ಟೆನೋಗ್ರಾಫರ್ ಗ್ರೇಡ್ ಟೂ ಹುದ್ದೆಗಳಿಗೆ ವಿದ್ಯಾರ್ಥಿ ಈ ರೀತಿಯಾಗಿದೆ. Graduate along with O level qualification of D O E A C C and speed of forty W P M and eighty W P M in typing and shorthand respectively, or degree in computer science or computer application with speed of forty W P M and eighty W P M in typing and shorthand respectively ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ವಿದ್ಯಾರ್ಥಿಯನ್ನು ಹೊಂದಿರತಕ್ಕಂಥವರು ಸ್ಟೆನೋಗ್ರಾಫರ್ ಗ್ರೇಡ್ ಟೂ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಅಸಿಸ್ಟೆಂಟ್ ಗ್ರೇಡ್ ಟೂ ಏನು ಹಿಂದಿ ಒಂದು ಹುದ್ದೆ ಇದೆ, ಈ ಹುದ್ದೆಗೆ ಆ ವಿದ್ಯಾರ್ಥಿ ಈ ರೀತಿಯಾಗಿದೆ. Degree of a recognised university with Hindi as a main subject ಅಂತ ಇದೆ. ಪ್ರೊಫಿಷಿಯನ್ಸಿ ಇನ್ ಇಂಗ್ಲಿಷ್ ಅನ್ನುವಂಥದ್ದು, one year experience of trans translation from English to Hindi and vice versa ಅಂತಂದ್ರೆ ಇಂಗ್ಲಿಷ್ ಇಂದ ಹಿಂದಿ ಅಥವಾ ಹಿಂದಿಯಿಂದ ಇಂಗ್ಲಿಷ್ಗೆ ಏನು ಟ್ರಾನ್ಸ್ಲೇಷನ್ ಮಾಡ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೆ ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಟೈಪಿಸ್ಟ್ ಹಿಂದಿ ಅಂತಕ್ಕಂತಹ ಹುದ್ದೆಗೆ ಇಲ್ಲಿ ಕೊನೆಯದೊಂದಿದೆ. ಟೈಪಿಸ್ಟ್ ಹಿಂದಿ ಹುದ್ದೆಗಳಿಗೆ ವಿದ್ಯಾರ್ಥಿ ಈ ರೀತಿಯಾಗಿದೆ. ಗ್ರಾಜ್ಯುಯೇಷನ್ ಆರ್ ಇಕ್ವಿವೆಲೆಂಟ್ ಅಂತ ಹೇಳಿದ್ದಾರೆ. ಪದವಿ ಅಥವಾ ತತ್ಸಮಾನ ವಿದ್ಯಾರ್ಥಿಯನ್ನು ಹೊಂದಿರತಕ್ಕಂಥವ್ರು. ಮುಂದೆ ಡಬ್ ಮೂವತ್ತು thirty W P M speed in Hindi typing ಅಂದರೆ ಮೂವತ್ತು ವರ್ಡ್ ಪರ್ ಮಿನಿಟ್ ಅಂತಕ್ಕಂಥ thirty word per minute typing ಮಾಡ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನೊಂದು ಅಲ್ಲಿ ಎಲಿಜಿಬಿಲಿಟಿ ಕೇಳಿದ್ದಾರೆ, ಅದೇನಂತಂದ್ರೆ preference will be given to the candidates knowing bilingual typing ಅಂತ ಇದೆ ಸ್ನೇಹಿತರೆ. ಅಂದರೆ ಇಂಗ್ಲಿಷು ಮತ್ತು ಹಿಂದಿ ಟೈಪಿಂಗ್ ಒಂದು ಟೈಪಿಂಗ್ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರಿಫರೆನ್ಸ್ ಅನ್ನ ಮೊದಲ ಆದ್ಯತೆಯನ್ನು ಕೊಡ್ತಾರೆ ಅಂತ ಇಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಇನ್ನು ಮುಂದಿನ ಒಂದು ಹುದ್ದೆ ಅದು ಅಸಿಸ್ಟೆಂಟ್ ಗ್ರೇಡ್ ತ್ರೀ ಜನರಲ್ ಹುದ್ದೆಗಳಿಗೆ ಆ, ವಿದ್ಯಾರ್ಥಿ ಈ ರೀತಿಯಾಗಿದೆ. Graduate degree in any discipline from a recognised university with proficiency in use of computer, ಅಂದರೆ ಕಂಪ್ಯೂಟರ್ ನಾಲೆಜ್ ಅನ್ನು ಹೊಂದಿರತಕ್ಕಂತಹ ಪದವೀಧರ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಅಸಿಸ್ಟೆಂಟ್ ಗ್ರೇಡ್ ತ್ರೀ ಅಕೌಂಟ್ಸ್ ಹುದ್ದೆಗಳಿಗೆ ಆ, ವಿದ್ಯಾರ್ಥಿ Bachelor of Commerce from recognised university with proficiency in use of computers ಅಂತ ಇದೆ. ಕಂಪ್ಯೂಟರ್ ಬಲ್ಲಂತಹ ಕಾಮರ್ಸ್ ಅಭ್ಯರ್ಥಿಗಳು, ಬಿ ಕಾಮ್ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಅಸಿಸ್ಟೆಂಟ್ ಗ್ರೇಡ್ ತ್ರೀ ಟೆಕ್ನಿಕಲ್ ಹುದ್ದೆಗಳಿಗೆ ವಿದ್ಯಾರ್ಥಿ ಈ ರೀತಿಯಾಗಿದೆ. B S C in agriculture from recognised university, B S C agriculture ಹೊಂದಿರತಕ್ಕಂಥ ಅಭ್ಯರ್ಥಿಗಳು. ಅದೇ ರೀತಿ B S C with any of the following subject from recognised university ಅಂತ ಇದ್ದಾರೆ. ಬಿ ಎಸ್ ಅನ್ನು ಹೊಂದಿರಬೇಕು. ಯಾವ ಯಾವ ಸಬ್ಜೆಕ್ಟ್ ಅಂತಂದ್ರೆ ಬಾಟ್ನಿಯನ್ನು ಹೊಂದಿರಬಹುದು, ಅಥವಾ ಜಿಯೋಲಜಿ, ಅಥವಾ ಬಯೋಟೆಕ್ನಾಲಜಿ, ಅಥವಾ ಬಯೋಕೆಮಿಸ್ಟ್ರಿ, ಅಥವಾ ಮೈಕ್ರೋಬಯಾಲಜಿ, ಅಥವಾ ಫುಡ್ ಸೈನ್ಸ್. ಈ ಎಲ್ಲ ಆ, ವಿದ್ಯಾರ್ಥಿಯನ್ನು ಹೊಂದಿರತಕ್ಕಂಥವ್ರು, ಯಾವುದೇ ಒಂದು ಆ, ವಿಷಯದಲ್ಲಿ ವಿದ್ಯಾರ್ಥಿಯನ್ನು ಹೊಂದಿರತಕ್ಕಂತಹ ಪದವೀಧರರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಥವಾ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ವಿದ್ಯಾರ್ಥಿಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದಂತಂದ್ರೆ ಬಿ ಟೆಕ್ ಅಥವಾ ಬಿ ಇನ್ ಫುಡ್ ಸೈನ್ಸ್ ಅಥವಾ ಫುಡ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಥವಾ ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಅಥವಾ ಬಯೋಟೆಕ್ನಾಲಜಿ ಫ್ರಮ್ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಥವಾ an institution approved by A I C T E ಅಂತ ಇದೆ ಸ್ನೇಹಿತರೆ. ಈ ಒಂದು ವಿದ್ಯಾರ್ಥಿಯನ್ನ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಅಸಿಸ್ಟೆಂಟ್ ಗ್ರೇಡ್ ತ್ರೀ ಟೆಕ್ನಿಕಲ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಅವರು proficiency in uses of computer ಅಂತ ಇದ್ದಾರೆ. ಕಂಪ್ಯೂಟರ್ ಜ್ಞಾನವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಅಸಿಸ್ಟೆಂಟ್ ಗ್ರೇಡ್ ತ್ರೀ ಡಿಪಾರ್ಟ್ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸತಕ್ಕಂತಹ ವಿದ್ಯಾ ಆ, ಅಭ್ಯರ್ಥಿಗಳು ವಿದ್ಯಾರ್ಥಿಯನ್ನ ಹೊಂದಿರುವಂತದ್ದು ಈ ಕೆಳಗಿನಂತಿದೆ. Graduate degree in any discipline from recognised university with proficiency in use of computers ಅಂತ ಇದೆ. ಕಂಪ್ಯೂಟರ್ ಜ್ಞಾನವುಳ್ಳಂತಹ ಯಾವುದೇ ಪದವಿಯನ್ನ ಮುಗಿಸಿರತಕ್ಕಂತಹ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ, ಅಂದ್ರೆ ಅಸಿಸ್ಟೆಂಟ್ ಗ್ರೇಡ್ ತ್ರೀ ಡಿಪಾರ್ಟ್ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ವಯೋಮಿತಿಯನ್ನು ನೋಡೋದಾದ್ರೆ ಸ್ನೇಹಿತರೆ, ಆ, ಕನಿಷ್ಠ ವಯೋಮಿತಿ ಹದಿನೆಂಟು ಇರ್ತಕ್ಕಂಥದ್ದು. ಇನ್ನು ಗರಿಷ್ಠ ವಯೋಮಿತಿ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ಆಗಿದೆ. ಇಲ್ಲಿ ಜೂನಿಯರ್ ಇಂಜಿನಿಯರ್ ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಇಪ್ಪತ್ತೆಂಟು ವರ್ಷ, ಅಸಿಸ್ಟೆಂಟ್ ಗ್ರೇಡ್ ಟು ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಇಪ್ಪತ್ತೆಂಟು ವರ್ಷ, ಅಸಿಸ್ಟೆಂಟ್ ಗ್ರೇಡ್ ತ್ರೀ ಗರಿಷ್ಠ ವಯೋಮಿತಿ ಇಪ್ಪತ್ತೆಂಟು ವರ್ಷ, ಸ್ಟೆನೋಗ್ರಾಫರ್ ಗ್ರೇಡ್ ಟು ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಇಪ್ಪತ್ತೈದು ವರ್ಷ, ಹಿಂದಿ ಟೈಪಿಸ್ಟ್ ಒಂದು ಹುದ್ದೆಗೆ ಗರಿಷ್ಠ ವಯೋಮಿತಿ ಇಪ್ಪತ್ತೇಳು ವರ್ಷ. ಸ್ನೇಹಿತರೆ, ಇಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಹಿಂದುಳಿದ ಅಭ್ಯರ್ಥಿಗಳಿಗೆ ಮೀಸಲಾತಿ ಅನ್ವಯ ಆ, ವಯೋಮಿತಿಯನ್ನ ಸಡಿಲಿಕೆಯನ್ನ ಮಾಡ್ತಾರೆ. ಇಲ್ಲಿ ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಮತ್ತು ಹಿಂದುಳಿದಂತಹ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯೋ ಸಡಿಲಿಕೆ ಇರುವಂತದ್ದನ್ನ ಗಮನಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ಗಮನಿಸೋದಾದ್ರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಲಾಗಿಲ್ಲ. ಸಾಮಾನ್ಯ ಹಾಗೂ ಇತರೆ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಆಯ್ಕೆ ವಿಧಾನ ನೋಡೋದಾದ್ರೆ, ಎರಡು ಹಂತದ ಫೇಸ್ ಒನ್ ಹಾಗೂ ಫೇಸ್ ಟೂ ಹಂತದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಈ ಒಂದು ಹುದ್ದೆಗಳಿಗೆ ಆಯ್ಕೆಯನ್ನ ಮಾಡಿಕೊಳ್ಳಲಾಗುತ್ತದೆ. ಪ್ರಮುಖ ದಿನಾಂಕಗಳನ್ನು ಗಮನಿಸೋದಾದರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಹತ್ತೊಂಬತ್ತು, ಅಂದ್ರೆ ಇದೇ ತಿಂಗಳು ಇಪ್ಪತ್ಮೂರನೇ ತಾರೀಕಿಗೆ ಅರ್ಜಿಯನ್ನ ತಾವು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಅಂತಂದ್ರೆ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಹತ್ತೊಂಬತ್ತು, ಅಂದ್ರೆ ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು ಅರ್ಜಿಯನ್ನ ಆನ್ಲೈನ್ ಅಲ್ಲಿ ಸಲ್ಲಿಸಬೇಕಾಗಿದ್ದು, ಅರ್ಜಿ ಸಲ್ಲಿಸುವಂತಹ ವಿಳಾಸ ಈ ರೀತಿಯಾಗಿದೆ: W W W dot F C I dot G O V dot in. ಸ್ನೇಹಿತರೆ, ತಾವು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಪೂರ್ವದಲ್ಲಿ ಈ ಒಂದು ಏನು ನೋಟಿಫಿಕೇಶನ್ ಇದೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡು ತಮ್ಮ ತಮ್ಮ ವಿದ್ಯಾರ್ಥಿಗೆ ಅನುಗುಣವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಸರ್ಕಾರಿ ಹುದ್ದೆಗಳ ಸಂಪೂರ್ಣ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.